Hosadigantha digital ಸುದ್ದಿವಾಹಿನಿಯ ರೇಷ್ಮೆ ರಾಜನೀತಿ ದೈನಂದಿನ ಸುದ್ದಿ ವಿಶ್ಲೇಷಣೆ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಪಾಕ್ ಸೇನಾಪತಿಯ ಬಾಯಲ್ಲಿ ಜಿನ್ನಾ ಸಿದ್ಧಾಂತ. ಪಾಕಿಸ್ತಾನವೆಂಬ ವಾಯುವ್ಯ ಭಾಗದ ಭಾರತದ ಶತ್ರು ರಾಷ್ಟ್ರಕ್ಕೆ ಅಲ್ಲೊಬ್ಬ ಸೇನಾ ದಂಡನಾಯಕ ಅಂತಂದ್ರೆ ಆತ ಪರೋಕ್ಷವಾಗಿ ಒಂದು ಅಗೋಚರ ಶಕ್ತಿ ಕೇಂದ್ರ. ಭಾರತದಷ್ಟೇ ವಯಸ್ಸಾಗಿದೆ ಪಾಕಿಸ್ತಾನಕ್ಕೂ ಕೂಡ. ಪಾಕಿಸ್ತಾನಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳಾಯಿತು. ಭಾರತದಲ್ಲಿ ನಾವು ಆಗಸ್ಟ್ 15ಕ್ಕೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ರೆ ಅವರು ಒಂದು ದಿನ ಮುಂಚೆ ಆಗಸ್ಟ್ 14ಕ್ಕೆ ತಮ್ಮ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸ್ತಾರೆ. ಆದರೆ ಭಾರತದ ಥರ ಪಾಕಿಸ್ತಾನದಲ್ಲಿ ಯಾವತ್ತೂ ಕೂಡ ಸಂಸದೀಯ ಪ್ರಜಾಪ್ರಭುತ್ವ ಅನ್ನೋದು ಸ್ಥಿರವಾಗಿ ನೆಲೆಗೊಂಡಿದ್ದೇ ಅಪರೂಪ. ಅಲ್ಲಿ ಪ್ರಜಾಪ್ರಭುತ್ವ ಅಂತಂದ್ರೆ ಎರಡು ಸುದೀರ್ಘ ಕಾಲದ ಮಿಲಿಟರಿ ಸರ್ವಾಧಿಕಾರದ ನಡುವಿನ ಮಧ್ಯಂತರ ಅವಧಿ ಮಾತ್ರ. Democracy in Pakistan is an interval between two prolonged periods of military rule. ಲಷ್ಕರಿ ಶಾಸನದ ಎರಡು ಸುದೀರ್ಘ ಅವಧಿಗಳ ಮಧ್ಯದ ಅಲ್ಪಾವಧಿ ಮಾತ್ರ ಅಲ್ಲಿ ಪ್ರಜಾಪ್ರಭುತ್ವ ಇರುತ್ತೆ. ಆಗಾಗ್ಗೆ ಅಸ್ತಿತ್ವಕ್ಕೆ ಬರುವ ಪ್ರಜಾಪ್ರಭುತ್ವವನ್ನು ಕೂಡ ನೇಪಥ್ಯದಲ್ಲಿ ಸೂತ್ರಧಾರರಂತೆ ನಿಯಂತ್ರಿಸುವವರು ಅಲ್ಲಿನ ಸೇನಾಪಡೆಯ ಅಧಿಕಾರಿಗಳೇ. ಅದೇ ರೀತಿ 21ನೇ ಶತಮಾನದಲ್ಲೊಬ್ಬ ಸೇನಾ ದಂಡನಾಯಕ, ಕಮಾಂಡರ್ ಇನ್ ಚೀಫ್ ಒಬ್ಬರು ಬಂದಿದ್ದಾರೆ. ಅವರ ಹೆಸರು asim munir. 1968ರಲ್ಲಿ ಜನಿಸಿದ ಈ asim munir 2022ರ ನವೆಂಬರ್ನಲ್ಲಿ ಪಾಕ್ ಸೇನಾಪಡೆಗಳ ದಂಡನಾಯಕನಾಗಿ ಅಧಿಕಾರ ಸ್ವೀಕರಿಸಿದರು. ಈ ವ್ಯಕ್ತಿ ಇದ್ದಕ್ಕಿದ್ದಂತೆ ಕಳೆದ ಶುಕ್ರವಾರ ಇಸ್ಲಾಮಾಬಾದ್ನಲ್ಲಿ ಆಗಮಿಸಿದ್ದ ಅನಿವಾಸಿ ಪಾಕಿಸ್ತಾನಿ ಗಣ್ಯ ವ್ಯಕ್ತಿಗಳ ಒಂದು ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾ ಇದ್ದಕ್ಕಿದ್ದಂತೆ ಮಹಮ್ಮದ್ ಅಲಿ ಜಿನ್ನಾ ಸಿದ್ಧಾಂತವನ್ನ ಪುನರುಚ್ಚಾರ ಮಾಡಿದ್ದಾರೆ. ಈ ಮಹಮ್ಮದ್ ಅಲಿ ಜಿನ್ನಾ ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಪಾಕಿಸ್ತಾನದ ರಾಷ್ಟ್ರಪಿತ. ಅಂದ್ರೆ ಭರತಖಂಡದ ವಿಭಜನೆ ಮತ್ತು ಪಾಕಿಸ್ತಾನ ಅನ್ನೋ ಹೊಸ ರಾಷ್ಟ್ರದ ಸ್ಥಾಪನೆಗೆ ಕಾರಣರಾದ ಅವರ ರಾಷ್ಟ್ರಪಿತ ಮಹಮ್ಮದ್ ಅಲಿ ಜಿನ್ನಾರವರ ಎರಡು ರಾಷ್ಟ್ರಗಳ ಸಿದ್ಧಾಂತ, ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತದ ಇದ್ದಕ್ಕಿದ್ದಂತೆ ಅದರ ವ್ಯಾಖ್ಯಾನ ಮಾಡಿದ್ದಾರೆ. ಈ general asim munir ತಮ್ಮ ಭಾಷಣದ ಪ್ರಮುಖ ವಸ್ತುವೇ ಎರಡು ರಾಷ್ಟ್ರಗಳ ಸಿದ್ಧಾಂತ. ಅಂದ್ರೆ 1947ರ ಆಗಸ್ಟ್ನಲ್ಲಿ ಬ್ರಿಟಿಷರು ಈ ಭರತಖಂಡವನ್ನು ಬಿಟ್ಟು ತಮ್ಮ 200 ವರ್ಷಗಳ ಸಾಮ್ರಾಜ್ಯಶಾಹಿ ಆಡಳಿತವನ್ನು ತೊರೆದು ಸ್ವಾತಂತ್ರ್ಯ ನೀಡ್ತಾರೆ ಅಂತ ಗೊತ್ತಾದಾಗ ಆವತ್ತಿನ ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಪಕ್ಷ ಹಠ ಸಾಧಿಸಿಬಿಟ್ಟು ಈ ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತ ಅದರ ಮೂಲಕರ್ತರು ಈ ಮಹಮ್ಮದ್ ಅಲಿ ಜಿನ್ನಾ ಅವರೇ ಆಲ್ ಇಂಡಿಯಾ ಮುಸ್ಲಿಂ ಲೀಗ್ನ ಸಂಸ್ಥಾಪಕರಾಗಿದ್ರು. ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಗಾಂಧೀಜಿಯವರ ಜೊತೆ ಕೈ ಜೋಡಿಸಿ ಬ್ರಿಟಿಷರ ವಿರುದ್ಧ ಹೋರಾಡಿದ್ರು ಕೂಡ ಎಲ್ಲೋ ಒಂದ್ ಕಡೆ ಸ್ವಾತಂತ್ರ್ಯ ಬಂದ ಮೇಲೆ ಹಿಂದೂಗಳ ಬಹುಸಂಖ್ಯಾತ ನಾಯಕರುಗಳ ಏಕಾಧಿಪತ್ಯ ಶುರುವಾಗುತ್ತೆ. ಮುಸಲ್ಮಾನರಿಗೆ ಅಲ್ಲಿ ಸ್ಥಾನವೇ ಇರಲ್ಲ. ಆ ಹಿಂದೂಸ್ತಾನಿ ಪ್ರಭುತ್ವದಲ್ಲಿ ಹಿಂದೂಗಳ ಮೇಲ್ಗೈ ಆಗೋಗ್ಬಿಡುತ್ತೆ. ನಮ್ಮ ಗತಿ ಏನು ಅಂತ ಈ ರೀತಿ ಪ್ರತ್ಯೇಕತೆಯ ಭಾವನೆಯನ್ನು ಬಿತ್ತಾ ಬಂದರು ಮಹಮ್ಮದ್ ಅಲಿ ಜಿನ್ನಾ. ಮೂಲತಃ ಅವರು ಒಬ್ಬ ರಾಷ್ಟ್ರೀಯತಾವಾದಿಯಾಗಿದ್ರು. 1920ರ ದಶಕದ ಅಂತ್ಯದವರೆಗೂ ಕೂಡ ಅವರು ಅಖಂಡ ಭಾರತದ ಸ್ವಾತಂತ್ರ್ಯಕ್ಕಾಗಿಯೇ ಪ್ರತಿಪಾದಿಸ್ತಾ ಇದ್ರು. ಅವರೊಬ್ಬ ಪ್ರತಿಭಾಶಾಲಿ ವಕೀಲರಾಗಿದ್ರು, ಬ್ಯಾರಿಸ್ಟರ್ ಆಗಿದ್ರು. ಗಾಂಧಿ, ನೆಹರು, ಪಟೇಲ್ ಥರ ಅವರು ಒಬ್ಬ ಬ್ಯಾರಿಸ್ಟರ್ ಜಿನ್ನಾ. ಅವ್ರಿಗೆ ಯಾವುದೇ ಸಂಪ್ರದಾಯಸ್ಥ ರೀತಿ ರಿವಾಜುಗಳಲ್ಲಿ ನಂಬಿಕೆ ಇರಲಿಲ್ಲ. ಅವರದ್ದೊಂದು ಹೇಳಿ ಕೇಳಿ ಅವರದ್ದೊಂದು ಪಕ್ಕಾ ಯುರೋಪಿಯನ್ ಶೈಲಿಯ ಜೀವನ ಶೈಲಿ. ಅಂಥ ಮಹಮ್ಮದ್ ಅಲಿ ಜಿನ್ನಾ ಇದ್ದಕ್ಕಿದ್ದಂತೆ ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನು ಪ್ರತಿಪಾದಿಸಿದ್ದು ಬ್ರಿಟಿಷರಿಗೆ ಹಾಲು ಕುಡ್ದಂಗಾಗಿತ್ತು. ಮೊದಲೇ ಭಾರತಕ್ಕೆ ಸ್ವಾತಂತ್ರ್ಯ ನೀಡುವುದನ್ನೇ ಸಹಿಸದ ಬ್ರಿಟಿಷ್ ಸಾಮ್ರಾಜ್ಯಶಾಹಿ ಆಡಳಿತ ಕಡೆಗೂ ಕೊಡಲೇಬೇಕಾಗಿ ಬಂದ, ಸ್ವಾತಂತ್ರ್ಯ ನೀಡಲೇಬೇಕಾಗಿ ಬಂದಂಥ ಅನಿವಾರ್ಯತೆ ಸೃಷ್ಟಿಯಾದಾಗ, ಅಂದರೆ ಎರಡನೇ ಮಹಾಯುದ್ಧದ ನಂತರ ಬ್ರಿಟಿಷ್ ಸಾಮ್ರಾಜ್ಯಶಾಹಿಯ ಹಿಡಿತ ಶಿಥಿಲಗೊಳ್ತಿರುವಾಗ ಭಾರತದ ಬಹುಸಂಖ್ಯಾತ ಮುಸಲ್ಮಾನರಿಗೆ, ಅದರಲ್ಲೂ ವಾಯು ಪ್ರಾಂತದಲ್ಲಿದ್ದ ಸಿಂಧ್ ಮತ್ತು ಪಂಜಾಬ್, ಪೂರ್ವ ಪಶ್ಚಿಮ ಪಂಜಾಬ್ ಮತ್ತು ಸಿಂಧ್ ಪ್ರಾಂತದಲ್ಲಿದ್ದ ಮುಸಲ್ಮಾನರಿಗೆ, ಅದೇ ರೀತಿ ಬಂಗಾಲದ ಗಡಿಗೆ ಹೊಂದ್ಕೊಂಡಿದ್ದ, ಇವತ್ತಿನ ಪಶ್ಚಿಮ ಬಂಗಾಲದ ಗಡಿಗೆ ಹೊಂದ್ಕೊಂಡಿದ್ದ ಪ್ರದೇಶದ ಮುಸಲ್ಮಾನರಿಗೆ ಪ್ರಚೋದಿಸ್ತಾ ಬಂದರು. ಇಲ್ಲ, ನೀವು ಬಿಡಬೇಡಿ, ನಿಮ್ಮ ಪಾಕಿಸ್ತಾನ ಬೇಡಿಕೆಯನ್ನು ಇಟ್ಬಿಡಿ, ಪ್ರತ್ಯೇಕ ರಾಷ್ಟ್ರದ ಬೇಡಿಕೆಯನ್ನು ಇಟ್ಟು ಹೋರಾಡಿ ಅಂತ ಹೇಳಿದ್ರು. ಅದಕ್ಕೆ ಕೊಡ್ಲಿಕ್ಕೆ ತಯಾರು ಆದ್ರು. ಕಡೆಗೂ ಭಾರತದ ಕಟ್ಟ ಕಡೆಯ British viceroy Lord Mountbatten ಸಮ್ಮುಖದಲ್ಲೇ ಈ ರಾಷ್ಟ್ರ ವಿಭಜನೆ ಒಪ್ಪಂದಕ್ಕೆ ಹಸ್ತಾಕ್ಷರ ಹಾಕಿದ್ರು. ಕಾಂಗ್ರೆಸ್ನ ನಾಯಕರಾಗಿದ್ದ ಜವಾಹರ್ಲಾಲ್ ನೆಹರು, ಸರ್ದಾರ್ ಪಟೇಲ್ ಮುಂತಾದವರು ಒಂದ್ ಕಡೆ, ಪಾಕಿಸ್ತಾನದ ಪರವಾಗಿ ಮಹಮ್ಮದ್ ಅಲಿ ಜಿನ್ನಾ, ಲಿಯಾಖತ್ ಅಲಿ ಖಾನ್ ಮುಂತಾದ ಮುಖಂಡರು ಕಡೆಗೂ ಸಹಿ ಹಾಕಿದಾಗ ಅದೊಂದು ಶಾಂತಿಯುತ ವಿಭಜನೆ ಆಗ್ಬೇಕಾಗಿತ್ತು. ಹಾಗಾಗ್ಲಿಲ್ಲ. ಯಾವಾಗ ಭಾರತದ ಬಹುಸಂಖ್ಯಾತ ಹಿಂದೂಗಳು ಈ ರಾಷ್ಟ್ರ ವಿಭಜನೆಯನ್ನು ವಿರೋಧಿಸ್ತಾರೆ ಅಂತ ಗೊತ್ತಾಯ್ತು, ಮಹಮ್ಮದ್ ಅಲಿ ಜಿನ್ನಾ ಡೈರೆಕ್ಟ್ ಆಕ್ಷನ್, ನೇರ ಕಾರ್ಯಾಚರಣೆಗೆ ಕರೆ ಕೊಟ್ಬಿಟ್ರು. ಅದರ ಪರಿಣಾಮ ಆವತ್ತಿನ ಪಶ್ಚಿಮ ಪಾಕಿಸ್ತಾನದಲ್ಲಿದ್ದ, ಅಂದ್ರೆ ಪಶ್ಚಿಮ ಪಂಜಾಬ್ ಮತ್ತು ಸಿಂಧ್ ಪ್ರಾಂತದಲ್ಲಿದ್ದ ಹಿಂದೂಗಳನ್ನೆಲ್ಲ ಅಟ್ಟಾಡಿಸಿ ಅವ್ರ ಮೇಲೆ ದೈಹಿಕ ಹಲ್ಲೆ, ಅತ್ಯಾಚಾರ, ಕೊಲೆ ಮುಂತಾದ ರೌದ್ರಕಾಂಡವನ್ನೇ ಅಲ್ಲಿ ಶುರು ಮಾಡಿಬಿಟ್ರು. ಇದರ ಪರಿಣಾಮ ಸೇರಿಗೆ ಸವ್ವಾ ಸೇರು ಅನ್ನೋ ಹಾಗೆ ಭಾರತದ ಪ್ರದೇಶದಲ್ಲೂ ಕೂಡ ಅದೇ ರೀತಿಯ ಪ್ರತಿಕಾರದ ಹಿಂಸಾಚಾರ ನಡೀತು. ಈ ಭಾರೀ ಹಿಂಸಾಚಾರದ ಪರಿಣಾಮವಾಗಿ ಸುಮಾರು 1 ಕೋಟಿಗೂ ಅಧಿಕ ಮಂದಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ವಲಸೆ ಬಂದರು. ಪಾಕಿಸ್ತಾನದಿಂದ ಆವತ್ತು ಆಗ ತಾನೇ ಜನ್ಮ ತಾಳಬೇಕಿದ್ದ ಪಾಕಿಸ್ತಾನ ಪ್ರದೇಶದಿಂದ ಭಾರತಕ್ಕೆ ಸಾವಿರಾರು ಸಂಖ್ಯೆ ಹಿಂದೂಗಳ, ನಿರಾಶ್ರಿತ ಹಿಂದೂಗಳ ಪ್ರಭಾವೇ ಹರಿದು ಬಂತು. ಅದೇ ರೀತಿ ಅನೇಕರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಬಯಸಿದ್ದ ಮುಸ್ಲಿಮರು ಅಲ್ಲಿಗೆ ಓಡ್ ಹೋದ್ರು. ಇದರಲ್ಲಿ ದೊಡ್ಡ ನೋವು ಅನುಭವಿಸಿದ ಎಲ್ಲವೂ ಬಹುಸಂಖ್ಯಾತ ಹಿಂದೂಗಳೇ. ಈ ರೀತಿ ಈ 20ನೇ ಶತಮಾನದ ಘನಘೋರ ನಾಗರಿಕ ಹಿಂಸಾಚಾರ ಮತ್ತು ರಕ್ತಪಾತವನ್ನು ಕಂಡ ರಾಷ್ಟ್ರ ವಿಭಜನೆ ನಂತರ ಈ ಪಾಕಿಸ್ತಾನ ಅನ್ನೋ ರಾಷ್ಟ್ರ ನಿರ್ಮಾಣವಾಯಿತು. ಭಾರತ ಕೂಡ ಸ್ವತಂತ್ರ ಭಾರತ ಕೂಡ ಅಸ್ತಿತ್ವಕ್ಕೆ ಬಂತು. ಅದ್ಯಾಕೋ ಭಾರತದ ಅದೃಷ್ಟ ಚೆನ್ನಾಗಿತ್ತು. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲರೂ ಕೂಡ ಸ್ವಾತಂತ್ರ್ಯ ಬರೋಕ್ಕಿಂತ ದಶಕಗಳ ಮುಂಚೆನೆ ಭವಿಷ್ಯದ ಪ್ರಭುತ್ವ ಹೇಗಿರಬೇಕು, ಭಾರತದ ಸ್ವತಂತ್ರ ಭಾರತದ ರಾಜಕೀಯ ಬುನಾದಿ ಏನಿದ್ರು ಕೂಡ ಅದು ಸಂಸದೀಯ ಪ್ರಜಾಪ್ರಭುತ್ವ ಮತ್ತು ಧರ್ಮ ನಿರಪೇಕ್ಷತೆಯ ಗಟ್ಟಿಯಾದ ಬುನಾದಿಯ ಮೇಲೆ ನಿಂತಿರಬೇಕು ಅಂತ ಆಲೋಚಿಸಿದ್ರಿಂದ ಭಾರತದಲ್ಲಿ ಒಂದು ಸಂಸದೀಯ ಪ್ರಜಾಪ್ರಭುತ್ವದ ಸುಭದ್ರವಾದ ಒಂದು ಚೌಕಟ್ಟಿನಲ್ಲಿ ನಿರ್ಮಾಣ ಆಯಿತು. ಅದನ್ನ ಕಳೆದ 8 ದಶಕಗಳಿಂದ ನಾವು ಮುಂದುವರ್ಸ್ಕೊಂಡು ಬಂದಿದ್ದೇವೆ. ಪಾಕಿಸ್ತಾನದಲ್ಲಿ ಹಾಗಾಗ್ಲಿಲ್ಲ. ಸ್ವಾತಂತ್ರ್ಯ ಬಂದ ಮರು ವರ್ಷದಲ್ಲೇ ಅವರ ರಾಷ್ಟ್ರಪಿತ ಮೊಹಮ್ಮದ್ ಅಲಿ ಜಿನ್ನಾ ಅವರು ಕ್ಯಾನ್ಸರ್ ರೋಗಕ್ಕೆ ಬಲಿಯಾದರು. ಅದಾದ ನಂತರ ಲಿಯಾಕತ್ ಅಲಿ ಖಾನ್ ಅನ್ನೋ ಪ್ರಧಾನಮಂತ್ರಿ ಇದ್ರು, ಅವ್ರನ್ನ ಕೊಲೆ ಮಾಡಿದ್ರು. ಅದಾದ ನಂತರ ಪಾಕಿಸ್ತಾನದ ಇತಿಹಾಸ ಎಲ್ಲವೂ ಕೂಡ ಒಂದಾದ ಮೇಲೊಂದರಂತೆ ಪಾಕಿಸ್ತಾನವನ್ನ ಕಪಿಪುಷ್ಟಿಯಲ್ಲಿಟ್ಟುಕೊಂಡ ಲಷ್ಕರಿ ಆಡಳಿತದ ಇತಿಹಾಸವೇ. ಸುಮಾರು ಒಂದು ದಶಕಗಳುದ್ದಕ್ಕೂ ಫೀಲ್ಡ್ ಮಾರ್ಷಲ್ ಅಯೂಬ್ ಖಾನ್ ಅನ್ನೋ ಮಿಲಿಟರಿ ಸರ್ವಾಧಿಕಾರಿಯೇ ಪಾಕಿಸ್ತಾನವನ್ನ ನಿಯಂತ್ರಿಸ್ತಾ ಬಂದ್ರು. ಅಲ್ಲಿನ ಪ್ರಜಾಪ್ರಭುತ್ವವನ್ನ ದಮನ ಮಾಡಿಟ್ಕೊಂಡ್ಬಿಟ್ರು. ಕೈಗೊಂಬೆ ಸರ್ಕಾರಗಳನ್ನ ಆಗಾಗ್ಗೆ ರಚಿಸ್ತಾ ಇದ್ರು. ಅವೆಲ್ಲವೂ ಕೂಡ ನೆಪ ಮಾತ್ರಕ್ಕೆ. ಮೂಲ ಅಧಿಕಾರ ಕೇಂದ್ರವೆಲ್ಲವೂ ಕೂಡ ಮಿಲಿಟರಿ ಕಂಟೋನ್ಮೆಂಟ್ ಅಲ್ಲಿ ಇರ್ತಾ ಇತ್ತು. ಅದೇ ರೀತಿ ಪಾಕಿಸ್ತಾನ ಅನ್ನೋದು ಒಂದು ರಾಷ್ಟ್ರವಾಗಿಲ್ಲ, ಅದು ಹುಟ್ಟಿದಾಗಲೇ ಎರಡು ರಾಷ್ಟ್ರವಾಗಿ, ಎರಡು ಘಟಕಗಳಾಗಿ ಹುಟ್ಕೊಳ್ಳುವು. ಸುಮಾರು 2000 ಮೈಲುಗಳಷ್ಟು ವಿಸ್ತಾರವಾದ ಭೂಪ್ರದೇಶ ಭಾರತಕ್ಕೆ ಸೇರಿತ್ತು. ಅದರ ಆಚೆ ಈಚೆ ಪೂರ್ವ ಭಾಗದಲ್ಲಿ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಭಾಗದಲ್ಲಿ ಪಶ್ಚಿಮ ಪಾಕಿಸ್ತಾನ. ಇದು ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತ. ಅಂದ್ರೆ ಹಿಂದೂಗಳು ಮತ್ತು ಮುಸ್ಲಿಮರು ಒಂದೇ ರಾಷ್ಟ್ರವಾಗಿರ್ಲಿಕ್ಕೆ ಬದುಕೋದು ಸಾಧ್ಯವೇ ಇಲ್ಲ, ಅವರು ಕೂಡಿ ಬಾಳುವುದು ಸಾಧ್ಯವೇ ಇಲ್ಲ. ನಮ್ಮ ಧರ್ಮಗಳು ಬೇರೆ, ಧರ್ಮಗಳ ಆಚರಣೆಗಳು ಬೇರೆ, ನಮ್ಮ ಸಂಸ್ಕೃತಿ ಬೇರೆ, ಸಂಸ್ಕಾರ ಬೇರೆ ಇತ್ಯಾದಿ ನಂಬಿಕೆಗಳನ್ನು ಬಿತ್ತಾ ಬಂದಿದ್ರಿಂದ ಒಂದು ರೀತಿಯ ಶತ್ರುಭಾವ ಸೃಷ್ಟಿಯಾಯಿತು. ಅದಕ್ಕೆ ಸಮರ್ಥನೆ ಸಿಕ್ಕಿತ್ತು ಈ ಎರಡು ಪ್ರತ್ಯೇಕ ರಾಷ್ಟ್ರಗಳ ಸ್ಥಾಪನೆ. ಇದನ್ನೇ two nation theory, two nation theory ಅಂತ ಆವತ್ತಿನಿಂದ ಇವತ್ತಿನವರೆಗೂ ಇತಿಹಾಸಕಾರರು ಬಣ್ಣಿಸ್ತಾ ಬಂದಿದ್ದಾರೆ. ಇದೀಗ 2025ರ ಏಪ್ರಿಲ್ ತಿಂಗಳಲ್ಲಿ ಇವತ್ತಿನ ಪಾಕಿಸ್ತಾನ ದಂಡನಾಯಕನಿಗೆ ತನ್ನ ರಾಷ್ಟ್ರದ ಅಸ್ತಿತ್ವಕ್ಕೆಲ್ಲೋ ಸಂಚಕಾರ ಬಂದಿದೆ ಅನ್ನೋ ಆತಂಕ ಮೂಡಿರಬೇಕು. ಅದಕ್ಕೆ ತಮ್ಮ ಭಾಷಣವನ್ನು ಕೇಳಲಿಕ್ಕೆ ನೆರೆದಿದ್ದ ಅನಿವಾಸಿ ಪಾಕಿಸ್ತಾನಿ ಗಣ್ಯರ ಎದುರಿಗೆ two nation theory, two nation theory, ಅದನ್ನು ನಾವು ಮರೀಲೇ ಕೂಡ್ದು. ನಮ್ಮ ರಾಷ್ಟ್ರದ ಸ್ಥಾಪನೆಗಾಗಿ ನಮ್ಮ ಪೂರ್ವಿಕರೆಲ್ಲ ಸುದೀರ್ಘ ಕಾಲ ಹೋರಾಟವನ್ನು ಮಾಡ್ತಾ ಬಂದಿದ್ದಾರೆ. ಆ ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನು ಆಧರಿಸಿಯೇ ನಮ್ಮ ರಾಷ್ಟ್ರ ಇವತ್ತು ಅಸ್ತಿತ್ವಕ್ಕೆ ಬಂದಿದೆ. ಇದನ್ನು ಉಳಿಸ್ಕೊಂಡು ಹೋಗೋದು, ಇದರ ಐಕ್ಯತೆ ಮತ್ತು ಸಮಗ್ರತೆಯನ್ನು ಉಳಿಸ್ಬೇಕು ಅಂತಂದ್ರೆ ಇವತ್ತಿನ ತಲೆಮಾರಿಗೂ ತದನಂತರದ ಕಿರಿಯ ಪೀಳಿಗೆಗೂ ಕೂಡ ನಮ್ಮ ಚರಿತ್ರೆಯನ್ನು ನೆನಪಿಸ್ತಾ ಹೋಗ್ಬೇಕು. ಈ ಎರಡು ರಾಷ್ಟ್ರಗಳ ಸಿದ್ಧಾಂತವನ್ನ ಅವರು ಮರೆಯದ ಹಾಗೆ ಜೀವಂತವಾಗಿಡ್ಬೇಕು, ಪೋಷಿಸ್ಕೊಂಡು ಹೋಗ್ಬೇಕು ಅಂತ ಕರೆ ಕೊಟ್ಟಿದ್ದಾರೆ. ಅಂದ್ರೆ ಇದ್ದಕ್ಕಿದ್ದಂತೆ ಒಬ್ಬ ಮಿಲಿಟರಿ ಸೇನಾಧಿಪತಿ ಈ ರೀತಿ ರಾಜಕೀಯ ಭಾಷಣವನ್ನು ಮಾಡ್ತಾನೆ, ರಾಜಕೀಯ ಸಿದ್ಧಾಂತವನ್ನು ಪ್ರತಿಪಾದಿಸ್ತಾನೆ ಅಂತಂದ್ರೆ ಮತ್ತೆ ಪಾಕಿಸ್ತಾನದ ಅಸ್ಥಿರ ಮತ್ತು ಅನಿಶ್ಚಿತ ಪ್ರಜಾಪ್ರಭುತ್ವದ ಮೇಲೆ ಲಷ್ಕರಿ ಆಡಳಿತದ ಕಾರ್ಮೋಡಗಳು ಆವರಿಸಕ್ಕೆ ಶುರುವಾಗಿವೆ ಅನ್ನೋದರ ಅರ್ಥ, ಅದರ ಸಂಕೇತವೇ ಅದು. ಯಾವುದೇ ಕ್ಷಣದಲ್ಲೂ ಕೂಡ ಇದೇ general asim munir ತನ್ನ ಅನೇಕ ನಿಕಟಪೂರ್ವ ಮಿಲಿಟರಿ ಸೇನಾಪತಿಗಳಂತೆ ಯಾವುದೇ ಕ್ಷಣದಲ್ಲೂ ಕೂಡ ಸರ್ವಾಧಿಕಾರಿಯಾಗಿ ಹೊರಹೊಮ್ಮಬಹುದು ಅಂತ ಕಾಣುತ್ತೆ. ತತ್ಕ್ಷಣದ ಪ್ರಚೋದನೆ ಅಂತಂದ್ರೆ ಇತ್ತೀಚೆ ಕಳೆದ ವರ್ಷ ಬಾಂಗ್ಲಾದೇಶದಲ್ಲಿ ನಡೆದ ನಾಗರಿಕ ದಂಗೆ, ತದನಂತರ ಸೃಷ್ಟಿಯಾಗಿರೋ ಒಂದು ಅತಂತ್ರ ಸರ್ಕಾರ, ಸಂವಿಧಾನೇತರ ಸರ್ಕಾರ ಮತ್ತು ಆ ಸರ್ಕಾರದ ಮುಖ್ಯಸ್ಥನಾಗಿರೋ ಅರ್ಥಶಾಸ್ತ್ರಜ್ಞ ನೊಬೆಲ್ ಪ್ರಶಸ್ತಿ ವಿಜೇತ ಮಹಮ್ಮದ್ ಯೂನುಸ್ ಪಾಕಿಸ್ತಾನ್ ಪರ ತೋರ್ತಿರೋ ಒಲವು ಮತ್ತು ಅವರ ಭಾರತ ವಿರೋಧಿ ನಿಲುವು, ಇವೆರಡರಿಂದ ಉತ್ತೇಜಿತರಾಗಿರೋ ಪಾಕಿಸ್ತಾನದ commander in chief Asim Munir ಮತ್ತೆ ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನ ಬಹಿರಂಗವಾಗಿ ಸಾರ್ಲಿಕ್ಕೆ ಶುರು ಮಾಡಿದ್ದಾರೆ. ತತ್ಕ್ಷಣದ ಪ್ರಚೋದನೆ ಅವರಿಗೆ ಬಹುಶಃ ಭಾರತದಲ್ಲಿ ಭಾರತೀಯ ಮುಸಲ್ಮಾನರು ಅನೇಕ ಕಡೆ ಇತ್ತೀಚೆಗೆ ಸಂಸತ್ತು ಪಾಸ್ ಮಾಡಿರೋ ವಕ್ಫ್ ತಿದ್ದುಪಡಿ ಕಾಯ್ದೆ ವಿರುದ್ಧ ಅಲ್ಲಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದರ ಪರೋಕ್ಷವಾಗಿ ಭಾರತದ ಮುಸಲ್ಮಾನರನ್ನು ಕೂಡ ರಾಷ್ಟ್ರ ವಿರೋಧಿ ನಿಲುವು ತಾಳಿ ಭಾರತ ವಿರೋಧಿ ಪ್ರಚೋದನೆಗೆ ತಯಾರು ಮಾಡೋ ಪ್ರಯತ್ನ, ಒಂದು ದುಸ್ಸಾಹಸ ಅವರಲ್ಲಿ ಕಾಣಿಸ್ತಾ ಇದೆ. ಭಾರತದ ಮುಸಲ್ಮಾನರು ಈಗಾಗಲೇ 140 ಕೋಟಿ ಜನಸಂಖ್ಯೆ ಪೈಕಿ 22 ಕೋಟಿ ಮುಸಲ್ಮಾನರಿದ್ದಾರೆ. ಪಾಕಿಸ್ತಾನಕ್ಕಿಂತ ದೊಡ್ಡ ಸಂಖ್ಯೆಯ ಮುಸಲ್ಮಾನರು ಭಾರತದಲ್ಲಿ ನೆಲೆಸಿದ್ದಾರೆ. ಪಾಕಿಸ್ತಾನದ ಈ 78 ವರ್ಷಗಳ ಅಸ್ತಿತ್ವಕ್ಕೆ ಮೊದಲ ಏಟು ಬಿದ್ದಿದ್ದೇ 1971ರಲ್ಲಾದ ಮಿಲಿಟರಿ ಮಹಾಸಮರದಲ್ಲಾದ ಸೋಲು, ದಯನೀಯವಾದ ಸೋಲು. ಆ ಸೋಲಿನ ಪರಿಣಾಮವಾಗಿ ಪಾಕಿಸ್ತಾನದ ಒಂದು ಭೂಪ್ರದೇಶವೇ ಛಿದ್ರ ಛಿದ್ರವಾಗಿ ಹೋಯಿತು, ಪ್ರತ್ಯೇಕಗೊಳ್ತು. ಪೂರ್ವ ಪಾಕಿಸ್ತಾನದ ಸ್ಥಾನದಲ್ಲಿ ಬಾಂಗ್ಲಾದೇಶ ಅನ್ನೋ ಹೊಸ ರಾಷ್ಟ್ರವೇ ಅಸ್ತಿತ್ವಕ್ಕೆ ಬಂತು. ಪಾಕಿಸ್ತಾನ್ ಸೋಲು, ಯುದ್ಧದಲ್ಲಿ ಪಾಕಿಸ್ತಾನದ ಸೋಲು ಮತ್ತು ಬಾಂಗ್ಲಾದೇಶ ಅನ್ನೋ ರಾಷ್ಟ್ರ ಸ್ಥಾಪನೆ, ಇವೆರಡೂ ಈ two nation theory, ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತಕ್ಕೆ ದೊಡ್ಡ ಸೈದ್ಧಾಂತಿಕ ಮತ್ತು ತಾತ್ವಿಕ ಪೆಟ್ಟನ್ನು ಕೊಟ್ಟಿತ್ತು. ಯಾಕೆ ಅಂತಂದ್ರೆ ಬಾಂಗ್ಲಾದೇಶ್ ಸೃಷ್ಟಿಯಾಗಿದ್ದೇ ಇಸ್ಲಾಂ ಧರ್ಮವನ್ನು ಆಧರಿಸಿದ್ದಲ್ಲ. ಇಸ್ಲಾಂ ಇರಬಹುದು, ಆದರೆ ಧರ್ಮಕ್ಕಿಂತ ಮುಖ್ಯವಾಗಿ ಭಾಷೆ ಮತ್ತು ಸಂಸ್ಕೃತಿ ಕೂಡ ಅಷ್ಟೇ ಮುಖ್ಯ ಅನ್ನೋ ಒಂದು ಸಿದ್ಧಾಂತವನ್ನು ಇಟ್ಕೊಂಡ್ಬಿಟ್ಟು ಬಾಂಗ್ಲಾದೇಶದ ಆವತ್ತಿನ ಪಿತಾಮಹ ಶೇಖ್ ಮುಜೀಬುರ್ ರೆಹಮಾನ್ ನೇತೃತ್ವದಲ್ಲಿ ನಡೆದ ಹೋರಾಟ, ತದನಂತರ ಸುಮಾರು 10 ತಿಂಗಳ ಕಾಲ ಪಾಕಿಸ್ತಾನದ ಸೇನೆ ಅಲ್ಲಿನ ಬಾಂಗ್ಲಾದೇಶಿ ಪ್ರಜೆಗಳ ಮೇಲೆ ನಡೆಸಿದ ದೌರ್ಜನ್ಯ, ಹಿಂಸಾಚಾರ ಎಲ್ಲದರ ನಂತರ 13 ದಿನಗಳ ಯುದ್ಧದಲ್ಲಿ ಬಾಂಗ್ಲಾದೇಶ್ ವಿಮೋಚನಾ ಸಮರದಲ್ಲಿ ಭಾರತ ಸಾಧಿಸಿದ ಗೆಲುವು, ಇವೆಲ್ಲವೂ ಕೂಡ ಪಾಕಿಸ್ತಾನದ ಆಳುವ ವರ್ಗಕ್ಕೆ ನಿರಂತರವಾಗಿ ದುಸ್ವಪ್ನವಾಗಿ ಕಾಡ್ತಾ ಇರ್ತವೆ. ಹೀಗಾಗಿ ಮತ್ತೆ ಈ ಸೊಲ್ಲೆತ್ತಿದ್ದಾರೆ. ಭಾರತದಲ್ಲಿ ಭಾರತದ ಒಂದು ಸೆಕ್ಯುಲರ್ ಗಣರಾಜ್ಯ ಅನ್ನೋದನ್ನ ಅಪಹಾಸ್ಯ ಮಾಡುವವರೆಲ್ಲ ಈ ಪಾಕಿಸ್ತಾನಿ ಸೇನಾಪತಿಯ ಇತ್ತೀಚಿನ ಈ ಹೇಳಿಕೆಯನ್ನ, ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತದ ಪುನರುಚ್ಚಾರವನ್ನ ಗಂಭೀರವಾಗಿ ಪರಿಗಣಿಸಬೇಕು. ಯಾಕೆ ಭಾರತ ಹಿಂದೂ, ಮುಸ್ಲಿಂ, ಕ್ರೈಸ್ತ ಮತ್ತಿತರ ಧರ್ಮಗಳ ಒಂದು ವಿವಿಧತೆಯಲ್ಲಿ ಐಕ್ಯತೆಯನ್ನು, ಒಂದು ಪರಂಪರೆಯನ್ನ ಪೋಷಿಸ್ಕೊಳ್ತಾ ಬಂದಿದೆ. ಅದರ ಪರಿಣಾಮವಾಗಿ ಪ್ರಪಂಚದ ಅತ್ಯಂತ ಬಲಿಷ್ಠ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಆರ್ಥಿಕವಾಗಿಯೂ ಸದೃಢವಾಗಿದೆ, ಜನಸಂಖ್ಯಾ ದೃಷ್ಟಿಯಿಂದ ಕೂಡ ಸಶಕ್ತವಾಗಿದೆ ಮತ್ತು ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ನಿರಂತರ ಪ್ರಗತಿಯ ಹಾದಿಯಲ್ಲಿ ಸಾಗಿರುವಾಗ ಪಾಕಿಸ್ತಾನದ ಸೇನಾಪತಿಯ ಈ ದುಸ್ಸಾಹಸದ ಮಾತುಗಳನ್ನ ಹಗುರವಾಗಿ ಅಲಕ್ಷಿಸಬಾರ್ದು, ಗಂಭೀರವಾಗಿ ಪರಿಗಣಿಸಬೇಕು. ರಾಷ್ಟ್ರದಲ್ಲಿ ಹಿಂದೂ, ಮುಸ್ಲಿಂ ಮತ್ತಿತರ ಧರ್ಮೀಯರ ಶಾಂತಿಯುತ ಸಹಬಾಳ್ವೆ, ಸಾಮರಸ್ಯ ಮತ್ತು ಸಮನ್ವಯತೆಯನ್ನು ಪೋಷಿಸ್ಕೊಂಡು ಹೋಗೋದ್ರಲ್ಲೇ ಭಾರತದ ಅಸ್ತಿತ್ವ ಉಳಿದಿದೆ. ಎಲ್ಲಿವರೆಗೂ ಸೆಕ್ಯುಲರ್ ರಿಪಬ್ಲಿಕ್ ಆಫ್ ಇಂಡಿಯಾ ಅಂದ್ರೆ ಸರ್ವತಂತ್ರ, ಸಾರ್ವಭೌಮ, ಜಾತ್ಯತೀತ ಭಾರತ ಅನ್ನೋದು ಅಸ್ತಿತ್ವದಲ್ಲಿರುತ್ತೋ ಅಲ್ಲಿವರೆಗೂ ಕೂಡ ಇಸ್ಲಾಮಿಕ್ ರಿಪಬ್ಲಿಕ್ ಆಫ್ ಪಾಕಿಸ್ತಾನ ಅನ್ನೋ ದೇಶ ಅಸ್ಥಿರವಾಗಿರುತ್ತೆ. ಅವರು ಆತಂಕದಿಂದ ನರಳುತ್ತಾ ಇರ್ತಾರೆ. ಯಾಕಂದ್ರೆ ಪ್ರತಿ ಸಾರಿ ಇದನ್ನ ಅಣಕಿಸ್ದಂಗಾಗುತ್ತೆ. ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನ ಅಣಗಿಸೋ ರೀತಿಯಲ್ಲಿ 140 ಕೋಟಿ ಜನಸಂಖ್ಯೆ ಇರುವಂತಹ ಈ ಜಾತ್ಯತೀತ ಭಾರತ ರಾಷ್ಟ್ರ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಸಾಗಿದೆ. ಇವತ್ತಿನ ನಮ್ಮ ಪ್ರಧಾನಮಂತ್ರಿಗಳ ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅನ್ನೋ ಸಂದೇಶ ಸುಮ್ಮನೆ ಅಲ್ಲ. ಅದು ಪಾಕಿಸ್ತಾನದ ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತಕ್ಕೆ ಪ್ರತಿಸವಾಲು, ಸೈದ್ಧಾಂತಿಕ ಪ್ರತಿಸವಾಲು. ಇದು ನಾವು ಮರೀಬಾರದು. 95% ಮುಸ್ಲಿಂ ಜನಸಂಖ್ಯಾ ಬಾಹುಳ್ಯವುಳ್ಳ ಜಮ್ಮು ಮತ್ತು ಕಾಶ್ಮೀರ ಪ್ರದೇಶ ಭಾರತದ ಅವಿಭಾಜ್ಯ ಅಂಗವಾಗಿರುವುದು ಕೂಡ ಪಾಕಿಸ್ತಾನದ ಈ ಥರದ ಕಿರಿಕಿರಿಗೆ ಕಾರಣವಾಗಿದೆ. 1000 ವರ್ಷಗಳ ಯುದ್ಧದ ಮಾತಾಡ್ತಾ ಇದ್ರು ಪಾಕಿಸ್ತಾನದ ಹಿಂದಿನ ಆಳುವ ವರ್ಗ.
ಪಾಕಿಸ್ತಾನ ಅಸ್ತಿತ್ವಕ್ಕೆ ಬಂದಾಗಿಂದ Field Marshal Ayub Khan, General Yahya Khan, General Ziaul Haq ಮತ್ತು ಮೇಜರ್ ಜನರಲ್ ಮುಷರಫ್, ಅದಾದ ನಂತರ ಈ general asim munir, ಇವರೆಲ್ಲ ಪಾಕಿಸ್ತಾನದ ಅಸ್ತಿತ್ವಕ್ಕಾಗಿ ಆಗಾಗ್ಗೆ ಆಗಾಗ್ಗೆ ಈ ಪ್ರತ್ಯೇಕ ರಾಷ್ಟ್ರ ಸಿದ್ಧಾಂತವನ್ನು ತನ್ನ ಪ್ರಜೆಗಳಿಗೆ ನೆನಪಿಸ್ತಾ ಇರ್ತಾರೆ. ಅದನ್ನ ಗಂಭೀರವಾಗಿ ಪರಿಗಣಿಸಿ ಭಾರತದ ಸೆಕ್ಯುಲರ್ ಡೆಮೊಕ್ರೆಟಿಕ್ ಅನ್ನೋ ಒಂದು ವ್ಯವಸ್ಥೆ ಏನಿದೆ ಅದನ್ನು ಉಳಿಸ್ಕೊಳ್ಳೋ ಜವಾಬ್ದಾರಿ ನಮ್ದು ಅಂತ ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.